ಹರೀಶ್ ರಾಯ್ ಅವರು ಇತ್ತೀಚಿನ ಒಂದು ಸಂದರ್ಶನ ನೀವು ದರ್ಶನ್ ಸರ್ ಒಂದಾಗ ಫ್ಯಾನ್ಸ್ ಖುಷಿ ಇದೆ ಆದ್ರೆ ಚಿತ್ರರಂಗದಲ್ಲಿ ಇಷ್ಟ ಇಲ್ಲ ನನಗೆ ಒಂದಾಗ ಅವ್ರಿಗೆ ಇಷ್ಟ ಇಲ್ಲ ಅನ್ನೋದ್ ಉತ್ತರ ಕೊಡ್ಬೇಕಾ ಹರೀಶ್ ರಾಯ್ ನಿಮ್ಗೆ ನಿಜ ಅಲ್ಲ ನೀವು ನಾನು ನಾವಿಬ್ರು ಏನಮ್ಮ ಹದಿನಾರು ಹದಿನೆಂಟು ವರ್ಷದ ನಮ್ಗೆ ನನ್ನ ಸ್ವಂತಕ್ಕೆ ಬುದ್ಧಿ ಇತ್ತು ಯಾರನ್ನ ಕೇಳ್ಕೊಂಡು ಒಂದಾಗ್ತಾರ ಅಥವಾ ಯಾರನ್ನ ಕೇಳ್ಕೊಂಡು ದೂರ ಬಿಡಿ ಯಾರಾದ್ರೂ ಇರೋದೇ ಅದಕ್ಕೆ ಅವರೆಲ್ಲ ನನ್ನ ಸತ್ಯ ಬಿಟ್ಟು ನಾನು ಯಾವ್ದಕ್ಕೂ ತಲೆ ಹಾಕೋದು ಯಾಕಂದ್ರೆ ಎವ್ರಿಥಿಂಗ್ ಇಸ್ ಅ ಪರ್ಸ್ಪೆಕ್ಟಿವ್ ನಾವ್ ಯಾವ್ದೋ ಮಾತು ರಿಯಾಕ್ಟ್ ಮಾಡೋದು ನಾನು ಅಲ್ವೇ ಅಲ್ಲ ನನ್ನ ಕಣ್ಣ ಮುಂದೆ ನಡೆಯೋದು ಇಲ್ಲ ನೀವು ಹೇಳೋದು ನನ್ನ ಮುಂದೆ ಹೇಳಿ ಅವ್ಳು ಒಪ್ತೋಬೇಕು ಸೊ ಏನಾಗತ್ತ ಅಂತೆ ಕಂತೆ ಪಂತೆಗೆ ನಾವೆಲ್ಲ ಕೇಳ್ತಾ ಹೋದ್ರೆ ಈ ಪ್ರಪಂಚ ವಿ ಫಾಲೋ ಅವ್ ದ ಇಂಡಸ್ಟ್ರಿ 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 ಯಾರಮ್ಮ ನಾವು ಇಂಡಸ್ಟ್ರಿ ತರ ಸೇರಿದ್ರು ಅವ್ರು ಹೇಳ್ತಾರೆ ಅನ್ನೋದು ಹರೀಸಾಯಿ ಅವ್ರು ಹೇಳಿರೋದ್ರ ತಪ್ಪು ಸರಿ ಬಗ್ಗೆ ನಾನು ಹೇಳಕ್ಕೋಗೋಲ್ಲ ನಮ್ಮ ಸತ್ಯ ನಮ್ಗುತ್ತೆ ನಾವು ಯಾಕೆ ಹೇಗಿದ್ದೀವಿ ನಾವ್ಯಾಕೆ ಚೆನ್ನಾಗಿದ್ದಾಗಲೂ ನಾವ್ಯಾಕೆ ಚೆನ್ನಾಗಿದ್ವಿ ನಾಡಾದಾಗ್ಲೂ ಯಾಕೆಂದ್ರೂ ನಮ್ಮ ಸತ್ಯಗಳು ನಮಗುತ್ತೆ ಕಾರ್ಯಕ್ರಮ ಅಲ್ಲಿಗೆ ಬಿಟ್ಟರೆ ನಾನು ಬೇರೆಯವ್ರ ಖುಷಿ ಪಡಲಿ ಬಿಡಲಿ ಅಂತ ನಮಗೆ ಏನು ಅದಕ್ಕೆ ಪ್ರಕ್ರಮ